ಬಡವರಂತ ಪೆಟ್ರೋಲ್ ಇವಾಗ 10 ರೂಪಾಯಿ ಜಾಸ್ತಿ ಆದ್ರೆ ಹಾಕೋಬೇಕಣ್ಣ ನಾವು.
ನಾವು ಕೊಡೋ ದುಡ್ಡಲ್ಲಿ ಅವನು ಗೆದ್ಬಿಡ್ತಾನೆ, ನಮ್ಗೇನ್ ಮಾಡ್ತಾವ್ರೆ? ಯಾರು ಕೊಡ್ತಾರೆ? ಸುಮ್ಮನೆ ಪುಸ್ತಕ ಯಾರು ಕೊಡ್ತಾರೆ? ನಮ್ ದುಡ್ಡು ತಗೊಂಡ್ರೆ ನಮಗೆ ಕೊಡ್ತಾರೆ.
ಕರ್ನಾಟಕ ಗೌರ್ಮೆಂಟ್ ವರ್ಸ್ಟ್ ಅಲ್ಲಿ ಇದೆ. ಕಾಂಗ್ರೆಸ್ ಸರ್ಕಾರ ಇಲ್ಲಿ ರಾಜ್ಯದಲ್ಲಿ ಇದೆಯೋ ಇಲ್ವೋ ಸತ್ತೋಗಿದೆ ಗೊತ್ತಿಲ್ಲ.
ನಮ್ಮ ಕರ್ನಾಟಕ ದಿವಾಳಿ ಮಾಡ್ಬಿಡ್ತಾರೆ ಕಾಂಗ್ರೆಸ್ ಅವರು. ರೈತರಿಗೆ ಏನು ಕೊಡಲ್ಲ ಅವರು, ಗ್ರಾಹಕರ ಹತ್ರ ಕಿತ್ಕೊಂತಾರೆ, ರೈತರಿಗೆ ಲಾಸ್ ಮಾಡ್ತಾ ಇದ್ದಾರೆ. ಸಾಕು ಈ ಸರ್ಕಾರ ನೋಡ್ಬಿಟ್ಟಿದ್ದೀವಿ.
ಕರ್ನಾಟಕದಲ್ಲಿ ದಿನಕ್ಕೊಂದು ಶಾಕಿಂಗ್ ಸುದ್ದಿಗಳು ಹೊರಬೀಳುತ್ತಿವೆ. ಅದೇ ರೀತಿಯಾಗಿ ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಹಾಲಿನ ದರ ಏರಿಕೆ ಆಗಿದೆ. ಅದ್ರ ಬಗ್ಗೆ ಸಾರ್ವಜನಿಕರು ಯಾವ ರೀತಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರಂತ ಕೇಳೋಣ ಬನ್ನಿ.
ಬಡವರಂತ ಪೆಟ್ರೋಲ್ ಇವಾಗ 10 ರೂಪಾಯಿ ಜಾಸ್ತಿ ಆದ್ರೆ ಹಾಕೋಬೇಕಣ್ಣ ನಾವು. ಕೆಲ್ಸಕ್ಕೆ ಹೋಗ್ಬೇಕು, ಮಾಡ್ಕೋಬೇಕು, ಹಾಕ್ಬೇಕು ಮೇಡಮ್. ಹಾಕ್ದೆ ಒಂದೊಂದು ದಿವಸ ನೋಡಿ, ಇವಾಗ ಒಂದು ತಿಂಗಳಲ್ಲಿ ಕಮ್ಮಿ ಆಗಿತ್ತು, ಇವಾಗ ತಿರ್ಗಾ 3 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅದು ಆಗ್ತಾ ಇರ್ತಾ ಬರ್ತಾ ಇರ್ತದೆ, ಏನು ಮಾಡೋಕ್ಕೆ? ಪೆಟ್ರೋಲ್ ಏನು ಹೋಗೋಕ್ಕಾಗತ್ತೆ ನಾವು ಕೆಲ್ಸಗಳಿಗೆ? ಅದು ಯಾವುದು ಗ್ಯಾರಂಟಿ ಅಂತ ಏನಿಲ್ಲ ಮೇಡಮ್. ಅದು ಅವ್ರಿದ್ರು ಮಾಡ್ತಾರೆ, ಯಾರಿದ್ರು ಮಾಡಲೇಬೇಕು, ನಾವು ಕೆಲ್ಸಕ್ಕೆ ಹೋಗ್ಬೇಕು, ಮಾಡಲೇಬೇಕು ಎಲ್ಲನೂ. ಸರ್ಕಾರದ ಏನಿಲ್ಲಲ್ಲ, ಅವ್ರು ಯಾರು ಇದು ಮಾಡ್ತಾರೆ ಅದು ಮಾಡ್ತಾರೆ ಅವರಷ್ಟೇ. ಇಲ್ಲ ಆಗಿದೆ, ಮೊನ್ನೆ ಎಲ್ಲ ಕಮ್ಮಿ ಆಗಿತ್ತಲ್ಲ, ಅವಾಗ ಏನು ಯಾರೇನು ಕೇಳಿಲ್ಲಲ್ಲ. ಇವಾಗ ನಾವು ಸರ್ಕಾರದ BJP ಇದೆ ಇವ್ರದ್ದು ಅಂತ ಮಾತಾಡ್ತಾ ಇಲ್ಲ. ಕಮ್ಮಿ ಇದ್ದಾಗ ಯಾರು ಕೇಳಿಲ್ಲ, ಹಾಕ್ಸ್ಕೊಂತ ಇದ್ರೆ. ಇವಾಗ ಸ್ವಲ್ಪ 3 ರೂಪಾಯಿ ಜಾಸ್ತಿ ಆಗಿದೆ, ತಿರ್ಗಾ ಕಮ್ಮಿ ಮಾಡ್ತಾರೆ.
ಇವ್ರು ರಾಜಕೀಯವರು ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ಯಾರು ಬಂದರು ಯಾರು ನಾವು ನ್ಯಾಯ ಇಲ್ಲ. ಯಾರೇ ಬಂದರು ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ ಯಾರಿಗೇನು ಪ್ರಯೋಜನ ಇಲ್ಲ ಮಾಡಿ. ಇವಾಗ ಎಲ್ಲ ಹತ್ತಿಸ್ಕೊಂಡು ಹೋಗ್ಬಿಟ್ರೆ ಯಾರಿಗೇನು ಪ್ರಯೋಜನ? ನಮಗೆ ತಾನೆ ಲಾಸು. ನಾವು ಕೊಡೋ ದುಡ್ಡಲ್ಲಿ ಅವನವ್ನು ಗೆದ್ದುಬಿಡ್ತಾನೆ, ನಮ್ಗೇನು ಮಾಡ್ತಾವ್ರೆ? ಯಾರು ಕೊಡ್ತಾರೆ? ಸುಮ್ಮನೆ ಪುಕ್ಸಟೆ ಯಾರು ಕೊಡ್ತಾರೆ? ನಮ್ಮ ದುಡ್ಡು ತಗೊಂಡೆ ನಮಗೆ ಕೊಡ್ತಾರೆ. ಅದೇನೈತೆ ಅದರಲ್ಲಿ? BJP ಸರ್ಕಾರ ಬಂದಿದ್ರೆ ಅವರು ಸ್ವಲ್ಪ ಚೆನ್ನಾಗಿ ಕರೆಕ್ಟಾಗಿ ಮಾಡ್ತಾಯಿದ್ರು. ಕಾಂಗ್ರೆಸ್ ಅವರೇ ನಂಗೆ ಇಷ್ಟ ಆಗೇ ಇಲ್ಲ. ನಮ್ಗೆ ಗೊತ್ತಿದ್ದು BJP better sir. ಗಂಡಸ್ರು ಏನು ಮಾಡ್ತಾರೆ ಸರ್? ದುಡಿಯೋರು ನಾವು, ಓಟ್ ಹಾಕೋದು ನಾವು, ಗೆಲ್ಸಿರೋದು ನಾವು. ಬೇರೆ ಹೆಣ್ಮಕ್ಳಿಗೆ ಮಾಡಿದ್ರೆ ಗಂಡಸ್ರು ಏನು ಪಾಪ ಮಾಡಿದ್ರೆ?
ಮಧ್ಯತರಗತಿ ಇರೋರಿಗೆಲ್ಲ ತುಂಬ ಕಷ್ಟನೇ, ಬಡವರಿಗೆಲ್ಲ ಕಷ್ಟನೇ. ಫ್ರೀ ಕೊಟ್ಟರು ಕೂಡ ಬಟ್ ಎಲ್ಲ ಜಾಸ್ತಿ ಮಾಡಿದ್ದಾರಲ್ಲ, ಜಾಸ್ತಿ ಮಾಡಿದ್ದಾರೆ. ಅದಕ್ಕೋಸ್ಕರ ಎಲ್ಲನೂ ಕಡಿಮೆ ಮಾಡಬೇಕು ಅಂತ ನಾವು ಕೇಳ್ಕೊಳ್ತೀವಿ ಅಷ್ಟೇ.
ಆ ಸರ್ಕಾರ ಬಂದ್ರೂ ಜಾಸ್ತಿ ಆಗೋದು ಕಮ್ಮಿ ಆಗೋದು ಮಾಮೂಲಿ ಇದೆ. ಕಮ್ಮಿ ಆದರೆ ನಮಗೆ ಬೆಸ್ಟ್ ಆಗುತ್ತೆ ಅಷ್ಟೇ.
ಕರ್ನಾಟಕ ಗೌರ್ಮೆಂಟ್ ವರ್ಸ್ಟಲ್ಲಿದೆ. ಕಾಂಗ್ರೆಸ್ ಸರ್ಕಾರ ಇಲ್ಲಿ ರಾಜ್ಯದಲ್ಲಿ ಇದೆಯೋ ಇಲ್ವೋ ಸತ್ತೋಗಿದೆ ಗೊತ್ತಿಲ್ಲ ನನಗೆ. ಬೇರೆ ಸರ್ಕಾರ ಅಲ್ಲ, ಈಗ ಏನಿದೆ ಸರ್ಕಾರ ಅವ್ರ ಕೆಲಸ ಕರೆಕ್ಟಾಗಿ ಮಾಡಿದ್ರೆ ಸರಿ ಇತ್ತು. ಯಾವುದೇ ಸರ್ಕಾರ ಆಗಿರಲಿ, ಈಗಿನ ಸರ್ಕಾರದವರು ಏನೂ ಮಾಡಿಲ್ಲ. ಇನ್ಕ್ಲೂಡಿಂಗ್ ಇವಾಗ ಯಾರಿದ್ದಾರೆ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರು, ಇವ್ರು ಏನೂ ಮಾಡ್ತಾ ಇಲ್ಲ. ಒಂದು ವರ್ಷದಿಂದ ಏನೂ ಕೆಲಸ ಆಗ್ತಿಲ್ಲ. ಎಲ್ಲ ಫ್ರೀ ಮಾಡಿ ಕರ್ನಾಟಕನ ಹಾಳು ಮಾಡಿಬಿಟ್ಟಿದ್ದಾರೆ. ಎಲ್ಲ ಬಡಪರ ಅಂದರೆ ಬಡವರಿಂದ ಕಿತ್ತಿ ಈಗ ಹಾಲಿನ ದುಡ್ಡಲ್ಲೆಲ್ಲ ಕಿತ್ತಿ ಬೇರೆಯವರು ಕೊಡೋದು. ಮೋಸ ಮಾಡಿ ಗೆದ್ದಿ ಬಂದಿದ್ದಾರೆ, ಈಗ ಮೋಸ ಮಾಡ್ತಾ ಇದ್ದಾರೆ. ಎಲ್ಲ ಕಡಿಮೆ ಆಗ್ಬೇಕು. ಇವಾಗ ಇದನ್ನೇ ಜಾಸ್ತಿ ಮಾಡಿ ಯಾರು ಕೊಡ್ತಾ ಇದ್ದಾರೆ? ಫ್ರೀ ಕೊಟ್ಟು ಏನು ಇವ್ರನ್ನೇನಾರು ಕೇಳಿದ್ರ ಫ್ರೀ ಕೊಡಿ ಅಂತ? ಇಲ್ವಲ್ಲ. ಸಾಮಾನ್ಯ ಜನ ಎಲ್ಲ ಅನುಕೂಲನೂ ಕೊಡ್ಬೇಕು ಇವರು. ಆ ಥರ ಇದ್ದರೆ ಗೌರ್ಮೆಂಟ್, ಇನ್ನೇನು ಗೌರ್ಮೆಂಟ್ ಇದು?
ಸಾಕು ಈ ಸರ್ಕಾರ ನೋಡ್ಬಿಟ್ಟಿದ್ದೀವಿ, 1.5 ವರ್ಷ ಆಗಿದೆಯಲ್ಲ ಸಾಕು. ಇನ್ಯಾವ ಸರ್ಕಾರ ಬಂದ್ರೂ ಅಷ್ಟೇ, BJP, JDS, Congress ಬಂದರೂ ಇಷ್ಟೇ. ನಮ್ಮನ್ನು ಆಳ್ತಾರೆ ಹೊರತು, ನಮ್ಮ ಹತ್ರ ಇರೋದು ಕಿತ್ಕೊಂತಾರೆ ಹೊರತು, ಅವ್ರ ಜೋಬುಗಳು ತುಂಬಿಸ್ಕೊಂಡು ಅವ್ರ ಮನೇಲಿ ಅವ್ರು ಇರ್ತಾರೆ. ಬಡವರು ಬಡವರಾಗೇ ಇದ್ದಾರೆ, ಸಾವುಕಾರ ಸಾವುಕಾರಾಗೇ ಇರ್ತಾರೆ. ಏನೂ ಇಲ್ಲ. ಲೇಡೀಸ್ ಕೊಟ್ಟಿದ್ದಾರೆ, ಅದು ಏನು ನಮ್ಮ ಹತ್ರ ಕಿತ್ಕೊಂಡು ಲೇಡೀಸ್ ಕೊಡ್ತಾ ಇದ್ದಾರೆ. ಇನ್ನೇನು ಮಾಡ್ತಾರೆ ಅವರು? ಎಣ್ಣೆ ಲಿಕ್ಕರ್ ಬೇರೆ ಜಾಸ್ತಿ ಮಾಡಿದ್ದಾರೆ, ಹಾಲಿನ ದರ ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲ್ ಜಾಸ್ತಿ ಮಾಡಿದ್ದಾರೆ.
ಇನ್ನು ಇದರಲ್ಲಿ ಕಿತ್ಕೊಂತಾರೆ, ಅವ್ರು ಕೊಡ್ತಾರೆ ಲೇಡೀಸ್ಗೆ. ನಮ್ಮ ದುಡ್ಡು ನಮ್ಗೆ ಕೊಡೋಕೆ ಅವರೇ ಬೇಕಾ?
ಫ್ರೀ ಬೀಸು ಏನು ಅವಶ್ಯಕತೆ ಇದೆ ಹೇಳಿ? ಯಾರಿಗೆ ಅವಶ್ಯಕತೆ ಇದೆ ಹೇಳಿ? ಯಾರಾದರೂ ಬಂದು ಕೇಳಿದ್ರ ಮನೆಗೆ? ವೆನೆಜುವೆಲಾದಲ್ಲಿ ಹಿಂಗೆ ಫ್ರೀ ಕೊಟ್ಟು ಕಂಡು ಅದು ದೇಶನೇ ಈಗ ಇಲ್ದಿರ ಆಗ್ಬಿಡ್ತು ಮ್ಯಾಪಲ್ಲಿ. ಫ್ರೀ ಯಾರು ಕೇಳಿದ್ರೆ ಫ್ರೀ ಬೀಸ್ ಹೇಳಿ? ಯಾರಾದರೂ ಕೇಳಿದ್ರ ಬಂದು? ಇವ್ರು ಓಟ್ಗೋಸ್ಕರ ಗೆಲ್ಲಬೇಕು, ಬರೀ ಗೆಲ್ಲಬೇಕು ಅನ್ನೋದಕ್ಕೆ ಮಾತ್ರ ಫ್ರೀ ಬೀಸ್ ಕೊಟ್ಟರು, ಗೆದ್ದರು. ಇವಾಗ ಏನು ಮಾಡ್ತಾಯಿದ್ದಾರೆ ನೋಡಿ. ಇವಾಗ ಎಲ್ಲಿಂದ ಇವಾಗ ಲಿಕ್ಕರ್ ರೇಟು ಈಗ ಮತ್ತೆ ಜಾಸ್ತಿ ಆಗ್ತಿದೆ. ಪೆಟ್ರೋಲ್ ರೇಟ್ ಮೊನ್ನೆ 3-3.5 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಯಾರಿಗೆ ಇವಾಗ ಅದೇ ಮನೇಲಿ ಪೆಟ್ರೋಲ್ ಹಾಕೋದು ಯಾರು? ಒಂದು ಮನೇಲಿ ಒಂದು ಗಾಡಿ ಇರ್ತದೆ, 2-3 ಗಾಡಿ ಇರ್ತದೆ. ಗಂಡಸರಿಗೆ ಇವಾಗ ಹೊರೆತನ ಆಗೋದು. ಇಲ್ಲಿಂದ ಕಿತ್ಕೊಂಡು ಲೇಡೀಸ್ ಒಬ್ಬರು ಕೊಡ್ತಾರೆ ಮನೆಯಲ್ಲಿ. ಇವಾಗ ಮಗ ಹತ್ರ ಒಂದು ಗಾಡಿ ಇರುತ್ತೆ, ತಂದೆ ಹತ್ರ ಒಂದು ಗಾಡಿ ಇರುತ್ತೆ. ಯಾರಿಗೂ ಲೇಡೀಸ್ಗೂ ಸರಿಯಾಗಿ ಬರ್ತಾ ಇಲ್ಲ, ಯಾರಿಗೂ ಬರ್ತಾ ಇಲ್ಲ. ಅವರೇ ಲೇಡೀಸೇ ಬೈತಾ ಇದಾರಲ್ಲ. ಇನ್ನೊಂದು ನೋಡಿ, ಫ್ರೀ ಬೀಸ್ ಕೊಡ್ತೀನಿ ಅಂದಮೇಲೆ ಒಂದು ಮನೇಲಿ ಲೇಡೀಸ್ ರೇಷನ್ ಕಾರ್ಡ್ ಇರ್ತದೆ, ಡಾಕ್ಯುಮೆಂಟ್ಸ್ ಇರ್ತದೆ, ಅಪ್ಲಿಕೇಶನ್ ಏನಕ್ಕೆ ಹಾಕಬೇಕು? ಅಪ್ಲೈ ಏನಕ್ಕೆ ಮಾಡ್ಬೇಕು ಹೇಳಿ? ಇವಾಗ ಮನೆಯಲ್ಲಿ ಒಬ್ಬರು ಲೇಡೀಸ್ ಒಬ್ಬ ನೋಡಿ, ಇವರಾಗ್ಲಿ ಇವರಾಗ್ಲಿ ಅವ್ರು ಮೇಡಮ್ ಬಂದ್ಬಿಟ್ಟು ಮೇಯ್ನ್ ಅಂದರೆ ಡಾಟಾ ಇರುತ್ತೆ, ರೇಷನ್ ಕಾರ್ಡ್ ಇರುತ್ತೆ. ರೇಷನ್ ಕಾರ್ಡ್ ತಗೊಂಡ್ರೆ ಅವ್ರಿಗೆ ಅಕೌಂಟ್ ನಂಬರ್ ತಗೊಂಡು ಕೊಡಬೇಕು. ಅಪ್ಲೈ ಮಾಡಬೇಕು, ಏನಕ್ಕೆ ಅಪ್ಲೈ ಮಾಡಬೇಕು? ಸರ್ಕಾರ ಬಂದರೆ ಕರೆಂಟ್ ಫ್ರೀ ಕೊಡ್ತೀನಿ ಅಂದರೆ, ಇವಾಗ ನನಗೆ ಕರೆಂಟ್ ಬಿಲ್ಲು ಫ್ರೀ ಅಂತ ಫ್ರೀ ಮಾಡ್ತಾರೆ ಅಂದರೆ ನಾನೇನಕ್ಕೆ ಅಪ್ಲೈ ಮಾಡಬೇಕು? ವೋಟರ್ ಓಟ್ ಹಾಕ್ತೀನಿ, ಬಂದು ಅಪ್ಲೈ ಮಾಡಿ, ಕಂಪ್ಯೂಟರ್ ಆನ್ಲೈನ್ ಅಪ್ಲೈ ಮಾಡಿ. ಆನ್ಲೈನ್ ಅಪ್ಲೈ ಮಾಡೋಕ್ಕೆ ಆಗಲ್ಲ, ಅದು ಲಿಂಕೇ ಸಿಗಲ್ಲ. ಎಲ್ಲ ಬರೀ ಕಣ್ಣೋರ್ಸೋದಕ್ಕೆ ಮಾತ್ರ.